ಎಲ್ಲ ರೈತ ಬಾಂಧವರಿಗೆ ಪ್ರಗತಿ ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ ರೈತರೇ. ಇವತ್ತಿನ ವಿಡಿಯೋದಾಗ ಟೊಮೆಟೊ ದರವನ್ನು ನೋಡ್ಕೊಂಬರೋಣ ರೈತರೇ. ಇವತ್ತಿನ ಟೊಮೆಟೊ ದರ ಎಷ್ಟಿದೆ, ಹಾಗೆ ಎಷ್ಟು ಕೆಜಿಗೆ ಎಷ್ಟು ರೂಪಾಯಿ ಐತೆ ಅನ್ನೋದ ನೋಡ್ಕೊಂಬರೋಣ. ಇನ್ನೂ ಯಾರು ಹೊಸ್ದಾಗಿ ನೋಡ್ತಾ ಇದ್ರೆ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ ರೈತರೇ. ನಾವು ಪ್ರತಿದಿನ ಮಾರ್ಕೆಟ್ ನ್ಯೂಸ್ ಅಪ್ಲೋಡ್ ಮಾಡ್ತಾ ಇರ್ತೇವೆ. ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಇಂದಿನ ಜಮಖಂಡಿಯಲ್ಲಿ ಟೊಮೆಟೊ ರೇಟ್ ನೋಡೋದಾದ್ರೆ ಒಂದು 10 ಕೆಜಿಗೆ 20 ರೂಪಾಯಿದಿಂದ 40 ರೂಪಾಯಿ ಐತೆ ನೋಡ್ರಿ. 10 ಕೆಜಿಗೆ 20 ರೂಪಾಯಿದಿಂದ 40 ರೂಪಾಯಿ ತನಕ ಜಮಖಂಡಿ ಮಾರುಕಟ್ಟೆಯಲ್ಲಿ ಟೊಮೆಟೊ ಬೆಲೆ ಆಗಿದೆ. 1 ಕೆಜಿಗೆ 2 ರೂಪಾಯಿದಿಂದ 4 ರೂಪಾಯಿ ತನಕ ಇದ್ದಂಗೆ ನೋಡ್ರಿ. ಬದಾಮಿಯಲ್ಲಿ ಬಂದು 60 ರೂಪಾಯಿದಿಂದ 80 ರೂಪಾಯಿ, ಅಂದರೆ 10 ಕೆಜಿಗೆ. ಅದ 1 ಕೆಜಿಗೆ ನೋಡಪ್ಪ ಅಂದ್ರೆ 6 ರೂಪಾಯಿದಿಂದ 8 ರೂಪಾಯಿ 1 ಕಿಲೋ ಒಳಗೆ ಅಂದ್ರೆ ಟೊಮೆಟೊ ರೇಟ ಬದಾಮಿಯಾಗ ಐತ್ರಿ. ವಿಜಾಪುರದಾಗ ಬಂದು 20ರಿಂದ 60 ರೂಪಾಯಿ 10 ಕೆಜಿಗೆ ಐತ್ರಿ ಅದು. ಅದ 1 ಕಿಲೋಕ್ಕಾದ್ರೆ ಎಷ್ಟು ರೂಪಾಯಿ ಆಕತ್ರಿ? 2ರಿಂದ 6 ರೂಪಾಯಿ 1 ಕಿಲೋಕ್ಕೆ ವಿಜಾಪುರದಾಗ ಮಾರಾತೈತ್ರಿ ಟೊಮೆಟೊ. ಬೆಳಗಾವ್ದಾಗ ಬಂದ ಎಷ್ಟಿದೆ ಅಂದ್ರೆ ನೋಡ್ಬೋದು, 6ರಿಂದ 8 ರೂಪಾಯಿ 1 ಕಿಲೋಕ್ಕೆ ಐತಿ ನೋಡ್ರಿ ಟೊಮೆಟೊ ರೇಟ್. ಹಾಗೆ ಹುಬ್ಳಿಯಾಗ ಬಂದು ಎಷ್ಟು ರೂಪಾಯಿ? 4ರಿಂದ 6 ರೂಪಾಯಿ ತನಕ ಹುಬ್ಳಿಯಾಗ 1 ಕಿಲೋಕ್ಕೆ ಐತ್ರಿ. ಲಕ್ಷ್ಮೇಶ್ವರದಾಗ ಬಂದು 20 ಅಂದರೆ 2 ರೂಪಾಯಿದಿಂದ 4 ರೂಪಾಯಿ ತನಕ 1 ಕೆಜಿ ಟೊಮೆಟೊ ಬೆಲೆ ಆಗಿದೆ. ಹಾಗೆ ಇನ್ನೂ ಯಾರು ಹೊಸ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ರೈತರೇ.